Wish you happy birthday ಪುಟ್ಟ, ನೂರು ಕಾಲ ಚೆನ್ನಾಗಿ ನಗ್ನಗ್ತಾ ಇರಮ್ಮ.
ನೋಡ್ರಿಪ್ಪ, ನಾನು ಅಂಗಡಿ ಕಡೆ ಬಂದೆ ರೀ. ಅಂಗಡಿನೂ ಗದ್ಲನ ಐತ್ರಿ, ಗಿರಾಕಿ ಬರಾಕತ್ತಾರ ಒಂದೊಂದು ಒಂದೊಂದ. ನೋಡ್ರಿ ಅಲ್ಲಿ ಅಲ್ಲಿ ಕೂಡ ಗಿರಾಕಿ ಫುಲ್ ಗಿರಾಕಿ ಅದಾವ. ನಮ್ಮ ಮನೆಯವ್ರು ನನಗೆ ಕೂಗಾಕತ್ತಾರೆ, ಎಲ್ಲಿ ಬರಾಕತ್ತೀವ್ರ ದನಿ ಅಂತ ನಾನು ನೋಡಾಕತ್ತೀನಿ ರೀ. ನಮ್ಮ ಮನೆಯವ್ರು ಇಲ್ಲದ ರೀ ಪಾಪ. ನಾ ನಮ್ಮ ಅಪ್ಪನ ಇದ್ರಿಗೆ ಅನ್ಕೊಂತ ಬಂದೆ ಅಂದಿಲ್ಲ ಅಪ್ಪ ನಾನು, ಇವ್ರು ಎಲ್ಲಿ ತೊಳ್ಯಾಕತ್ತಾರೇನಪ್ಪ ಮಳಿ ಒಳಗ ಅಂತಂದು ನಾನು ಅಲ್ಲಿ ಗದ್ಲಿದ್ದದ್ ನೋಡಿ ಇದು ಮಾಡ್ಲ ನೋಡ್ರಿಪ್ಪ ಇಲ್ಲಿ ನಮ್ಮ ಮನೆಯವ್ರು. ಹಾಂ ಆತನೀಗ ತೊಳೆದ್ ತೊಳೆ ತಗೋರಿ ನೀಟಾಗಿ. ಹಾಂ ತೊಳೆದ್ರನ? ಏನು ಮಾಡ್ಬೇಕೀಗ? ಗಾಡಿ ಮೇಲೆ ಇಡ್ಬೇಕ್ರಿ? ಹ್ಞೂ ಬರ್ರಿ ಹಿಡಿತೀನಿ. ಹ್ಞೂ ರೀಪ್ಪ, ಮಳೆ ಬರಾಕತ್ರಿ, ಮಳೆ ಒಂದು ಬರಾತೈತಿ ನೋಡಿ. ನಾವು ಒಗಿತೀನಿ ಬರ್ರಿ, ಅದ್ರ ಹಾಕಿ ಗಲಬಲ ಮಾಡ್ಬೇಕ್ರಿ, ಅದನ್ನ ಸ್ವಲ್ಪ ಬಿಡಿ ಹಾಕಿರಿ. ಎದ್ರಾಗ್ರಿ ಇನ್ನೊಂದು ಸ್ವಲ್ಪ ಹಾಕ್ರಿ. ಅರಿ ಇನ್ನೊಂದು ಸ್ವಲ್ಪ ಸ್ವಲ್ಪ ಬಿಡಿ ಹಾಕಿಲ್ಲ, ಅದನ್ನ ಜಿಡ್ ಜಿಡ್ ಹತ್ತೈತ್ರಿ ಅದು. ಏನಾತ್ ನಜ್ಮಾ, ಏನಕತ್ತಿದಿ?
ಹೂ ಹೂ ಇಟ್ಟು ಬಾ ಅಂದೆ ರೀ.
ಹಾಂ ಅತಿಕ
ಅದಕ್ಕೇನಂತ ಹೆಂಗ ಮಾಡ್ತಾನ್ರಿ,
ಮತ್ತೇನ್ ಮಾಡ್ಬೇಕು ಮತ್ತೆ ನಿನಗ?
ಮಾತಾಡಕ್ ಬರುವಲ್ದ. ಇಲ್ಲೋಡಿ ಮೂಗ್ ತೋರಿಸ್ತಾಳ.
ಅದನ್ನ ಹೂವು ಇನ್ನು ಭಾಳ ಅದಾವ
ನಾನಿಕ ನಾಕ್ಯೋ ಅಮ್ಮ, ನಾನಿಕ ನಾಕ್ಯೋ ಬಾಳ್ ಬಾಳ್ ಹಾಕಿ ಹಾಕತ್ತೆ
ಅಷ್ಟ ಅದಾನ? ಹ್ಞೂ ಹ್ಞೂ ಹೈಟ್ ಬಿಡ್ರಿ ಮತ್ತೆ ಲಾಸ್ಟ್ ರೀ. ಏನ್ ಮಾಡ್ತೀರಿ ಮತ್ತೆ ರೀ?
ಅಮ್ಮ.
ಉಳಿತಾವ್ರಿ ಇನ್ನ.
ಅಮ್ಮ ಇದ್ರ ಅಯ್ಯೋ हमारे हसमुख भाई चाचा
ಯಾವ್ದು ಅದನ್ನ ಮತ್ತಿನ್ ಹೋದ್ರ ಲೇಟಾಗಿ ಬರ್ತಾರಲ್ಲಪ್ಪ ಅವ್ರು, ಹಂಗಾಗಿ ಬಿಚ್ಚಿ ಬಿಟ್ಟಾರ್ರಿ ಅವ್ರು.
दादी देखे पाप छोटी डाली बेटी
ಈಗ ದೇವ್ರ ಒಳಗೆ ಹೋದ್ವಂದ್ರ ಲೇಟಾಗಿ ಬರ್ತಾರ ಅವ್ರು.
पाप मामा ही कर
ಅವ್ರು ಅದಕ್ಕೆ ತೆಗದು ತೊಳ್ಯಾಕ ಹೋಗ್ಯಾರಿ ಅದನ್ನ. ಸಿಡ್ಯಾಕತ್ತಾನ ಸನ ನೀರು.
सलमान सलमान
ಹೌದ್ವಾ, ಹೇಳ್ಬೇಕಾಯ್ತಿಲ್ಲ ಮಾಮಗ, ಈಗ ಬ್ಯಾಡ ಬಿಡ ಅಂತ ಹೇಳ್ಬೇಕಾಯ್ತು.
अच्छा उनका उनका
ಪಾಪ ಈಕೆ ಎಲ್ಲಾರ್ದು ಮೂಗ್ ತೋರ್ಸಾಕತ್ತಾಟ ಹೆಂಗೈತೆ ಅಂತ ಹೇಳಂದ್ರಿ. ಅಯ್ಯ
सलाम कर्मा
ಸಲಾಮ್ ಸಲಾಮ್ ಮಾಡಾತ. ಆಯ್ ಕಾಣವಲ್ತ. ಐ ಹೆಂಗೈತಿ?
नानी का नाम क्यों है माँ?
ನೆಟ್ಟಾಗೈತಿ, ನೀಟಾಗೈತಿಲ್. ಸಲಾಮ್ ಸಲಾಮ್ ಸಲಾಮ್.
सलाम
ಅದ್ನ ಅಷ್ಟ್ ನಾಚ್ಕೊಂತ.
ए दादी मग सलाम बोल मा.
ಅಯ್ಯಯ್ಯ ಹಗ್ಗ.
वो हाय बोलते हाय करते थे.
ಅಯ್ಯ ನಗಿನ ಅಯ್ಯ ಅವ್ರ ಪಡ್ದಾದಿ ನೋಡ್ರಿ ಅಲ್ಲಿ ಪಡ್ದಾದಿ.
ದಾದಿ ದುವಾರಿ ಆಕಿಗೆ.
ಹೌದ್ವಾ, ದೀಪತಿ ಮರ್ದುವ
ए नानी का नाम क्यों है माँ? ಇವ್ರು ಯಾನ್ ದೇख माँ.
ಹೀರೋ ಹೀರೋ
ಅಯ್ಯ ಹಾಯ್ ಕರ್ ಮಾ, तुझे को हाय कर रही यार करती है.
ಬಾಳ ಆತ್ವ ಈ ಬಾಳ ಆತ್ ಬಿಡಿದು.
हमार प्यारा मामू मम्मा ने हाँ हमार गोड़ा
ಏನು ನಿನ್ ಮಗನ ಎತ್ಕೊಂಡ್ ಹೋಗಕ್ ಗೋಡ ಅನ್ನೋದು ಎತ್ಕೊಂಡ್ ಹಿಡ್ದು.
ಏ ದಿನಾರಿ ಹಾ
ಹಾ
ಹೀರೋ
ಮೂರ್ ಗಂಟೆಗೆ ಬರ್ತಾನ್ರಿ ಅವ ಈಗಿನ ಎತ್ಕೊಳಕ.
ಹೌದಾ, ಚಲೋ ಆತ್ ಬಿಡು.
ಹೀರೋ
ಅದಕ್ಕ ನಮ್ಮ ಮಗ ಹಂಗಾಗೈತಿ ನೋಡದು. ನಿನ್ ಮಗನ ಎತ್ಕೊಂಡ್ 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 ನಮ್ ಖುಷಿ ಸಣ್ಣ ಮಾಡ್ಬಿಟ್ರಿ ನೋಡಿ ನೀವು.
ಇಲ್ರಿಪ್ಪ,
ಹೌದಿಲ್ಲ ಅಪ್ಪ? ಅಯ್ಯೋ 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 ಅಯ್ಯೋ
ಆಕಿ ನೋಡಲ್ಲಿ ನಾನಿಗೆ ನಾ ಕಚ್ಚಾ
ಅಚ್ಚ ಅಮ್ಮ.
ಏ ನಾ ಹೀರೋ
ಹಾ ಅಲ್ಲಿ ನೋಡ್ರಿಪ್ಪ ಹೀರಮ್ಮ ಅಳದ್ರಿ, ನಮ್ಮ ಹೀರಮ್ಮ. ಓ ಹೀರಮ್ಮ, ಹಾಂ ಈಗ ಮ್ಯಾಲ ಇದನ್ನ ಹಾಕದ್ ಟೋಪಿ ಅಂದ್ರೆ ಬೆಚ್ಚ ಹಾಕಂಬತ್ತಂದಿಟ್ಟು ನಿನ್ನ ಮಗಳು. ಹಾಂ ಅಯ್ಯೋ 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 ನಿದ್ದೆ ಬಾಯ್ತೇನೆ ಅದಕ್ಕೆ ಕಣ್ಣು ಸಣ್ಣ ಹಾಕತ್ತವ, ನಿದ್ದೆ ಬಂದೈತೇನ ಅದಿಲ್ಲ.
ಹಾ ರೀ ಹಾ ರೀ. ಅದಕ್ಕೆ ಅಣ್ಣ
ನಮ್ಮ ಜೇರನ್ ಮಗಳು ನೋಡ್ರಿ ಸುಮ್ಮನೆ ಕುತ್ಕೊಂಡ್ಬಿಡೈತ್ರಿ ನೋಡ್ರಿ ಅಲ್ಲಿ.
ಯಾರು ಬೇಕಾದ್ರೆ
ಹಾಂ ಯಾರ ಕರ್ಕೊಲ್ಲ ಯಾರ ಬಿಡ್ಲಿ, ಎಲ್ಲಿ ಕುಂದ್ರಸ್ತೀವಿ ಎಲ್ಲ ಕುತ್ಕೊಂಡ್ಬಿಡೈತಿ ಅದು ಗಪ್ಪನಾಗ. ಗಿರಾಕಿ ನೋಡ್ರಿ ಅಲ್ಲಿ ನಮ್ಮ ಆರಿಪರ ಅಂಗಡಿ ಒಳಗೆ, ನಸ್ರಿನಾರ ಅಂಗಡಿ ಒಳಗೆ ರೀ. ಇವಾಗ ನೋಡ್ರಿಪ್ಪ ಬಿ ಪಾತಿಮಾರು ಬಂದ್ರಿ. ಈಗ ಗುಡ್ಡಕ್ಕೆ ಹೋಗಿರ್ತಾರೆ ಅವರು, ಗುಡ್ಲಿಂತ ಬಂದ್ರೆ ಈಗ ದೇವ್ರು ಎಬ್ಬಿಸ್ತಾರೆ ಇಲ್ಲಿ. ಟೈಮ್ ಎಂಟೂವರೆ ಆತ್ರಿ ಈಗ, ಇನ್ನು ಮ್ಯಾಲ ದೇವ್ರು ಎಬ್ಬಿಸ್ತಾರೆ. ಎಲ್ಲಿ ನೋಡ್ರಿಪ್ಪ ಇವರೆಲ್ಲರೂ ಊಟ ಕುತ್ಕೊಂಡ್ರ ನೋಡ್ರಿ. ಜೇರ ಊಟ ಮಾಡಿ ನೀನು. ಹಾಂ ಯಾರಿಗೆ ಕೊಡ್ಲಿ? ಅಲ್ಲಿ ಶಾಂತ ತಗೋ. ನಮ್ಮ ನಜ್ಮ ಹಾಕಿ ಕೊಡಕತ್ತಾಳ್ರಿ. ಅಂದ್ರೆ ಇವರೆಲ್ಲ ರೋಜಾ ಇದ್ದವ್ರಿ. ಹಾಂ ಊಟ ಮಾಡ್ರಿ, ಒಲ್ಲೆಮ್ಮ ನಾನು ಊಟ ಮಾಡ್ರಿ. ಈಗ ಟೈಮ್ ಒಂಬತ್ತುವರೆ ಆತ್ರಿ. ದೇವ್ರು ಈಗ ಎದ್ವಂತ್ರಲ್ಲಿ ಬಿ ಪಾತಿಮಾರ ಬಂದು ಇಲ್ಲಿ ಇವ್ರಿಗೆ ಕರ್ಕೊಂಡು ಹೋಗ್ತಾರೆ. ಈಗ ನೀರು ತುಂಬಿಡನ್ರಿ. ಹ್ಞೂ ಇಲ್ಲಿ ನಮ್ಮ ಜೇರ ಕೈ ಮುಗಿಯಾಕ ಬಂದ್ರಿ.
ಅಮ್ಮಗ
ಹ್ಞೂ ಹೋಗೇ ಇಲ್ಲನ, ಚಲೋ ಆತ್ ಬಿಡು, ಅವಾಗ ಬಂದದ್ದು.
ನಾವು ಬಂದಾಗಿಂದ ಹೋಗಿ ಇಲ್ಲ. ಹ್ಮ್.
ಬರ್ತಾರ ಮೈ ಬಿ ಪಾತಿಮಾರ ಹಂಗಾದ್ರ. ಇವಾಗ ದೇವ್ರು ಎದ್ದು ಅಂತ್ರಿ ಬರ್ತಾರ. ಈಗ ಮಳಿ ಬರಾಕತ್ರಿಪ್ಪ, ಮಳಿ ಜೋರು ಬರಾಕತ್ತ. ನೋಡ್ಬೇಕ್ರಿ ಏನ್ ಮಳ್ಯಾಗ ಬರ್ತಾರ ಅಥವಾ ಸ್ವಲ್ಪ ಹೊತ್ತು ನಿಂದ್ರಂಗಿಲ್ಲ ರೀ, ಬರ್ಬೋದು ಮಳ್ಯಾಗ ಮಾತ್ರಿ. ನೋಡ್ರಿ ಮಳಿ ಹೆಂಗ್ ಬರಾಕತ್ತೈತಿ, ಎಷ್ಟು ಜೋರು ಬರಾಕೈತ್ರಿ ನೋಡ್ರಿ. ಮಳಿ ಫುಲ್ ಜೋರ್ ಐತ್ರಿ. ಬಂದ್ರ ನೋಡ್ರಿ ಬಿ ಪಾತಿಮಾರ್. ಈಗ ಒಂಬತ್ತುವರೆ ಆತು ಟೈಮ್, ಇವಾಗ ದೇವ್ರ ಹೊಳಗೆ ಹೋಗಾಕತ್ರಿ ಇಲ್ಲಿ ನಮ್ಮ ಕಡೆ ರೀ. ಹ್ಞೂ ಬೇಜಾರಾಗತ್ರಿಪ್ಪ. ಐದು ದಿನ ಭಾಳ ಜೋರ್ ಜೋರ್ ಜೋರಾಗಿ ಹಬ್ಬ ಮಾಡಿದ್ರಿ. ಈಗ ದೇವ್ರ ಒಳಗೆ ಹೋಗೋದು, ಆಮೇಲೆ ಕಡೆ ಮತ್ತೆ ಅಂಗಡಿ ನಾವು ತೆಗಿಯೋದು, ಅದೆಲ್ಲ ನೆನೆಸ್ಕೊಂಡ್ವಿ ಅಂತ ಹೇಳಿದ್ರ ಸ್ವಲ್ಪ ಬೇಜಾರು ಅನಿಸ್ತೈತ್ರಿ ಲಾಸ್ಟ್ ದಿನ ರೀ. ನೋಡ್ರಿ. ಹ್ಞೂ ಬೆಳಿಗ್ಗೆ ಇತ್ತ ಮಳಿನೇ ಇದ್ದಿಲ್ರಿಪ್ಪ, ಇವಾಗ ಮಳೆ ಸ್ಟಾರ್ಟ್ ಆದ್ ನೋಡ್ರಿ.
ಹ್ಞೂ ಇಲ್ಲಿ ನೋಡ್ರಿಪ್ಪ ನಮ್ಮ ಮನೆಯವರು, ನಮ್ಮ ದೊಡ್ಡಣ್ರಿ ಅವ್ರು, ಇಲ್ಲೇ ಬಾಜು ಮನೆಯವ್ರಿ. ಅವ್ರನ್ನ ಕರ್ಕೊಂಡು ಸಾಮಾನು ತೊಗೊಂಬರಕತ್ತಾರೆ. ಈಗ ಹೋಗ್ತಾರಂತ್ರಿ ಅವ್ರು. ದೇವ್ರ ಒಳಗೆ ಹೋದ್ವಲ್ರಿ, ಈಗ ಇನ್ನೂ ಇಲ್ಲೇ ಮುಂದೆ ಹೊಂಟವ್ರಿ, ಸಾಮಾನು ಇಟ್ಟು ಹೊಂಟಾರಿ ಅವರು. ಹ್ಞೂ ನಮ್ಮ ನಜ್ಮನ್ ಏನೋ ಒಂದು ಬಿಡಿ ತೊಗೊಂಡು ಹೊಂಟ್ವ. ನಿನ್ನ ಮಗಳು ಮಕ್ಕಂಡವ, ಮಕ್ಕಂಡದ್ಲು ಬಂದೆ ಮತ್ತು ನಾನು ಒಂದು ಏನಾರ ತೊಗೊಂಡು ಹೋದ್ರ ಅಂತ ಹೇಳಂದು. ಅವ ಹ್ಞೂ ಎಲ್ಲ ಖಾಲಿ ಮಾಡಾಕತ್ತಿ ನೋಡ್ರಿ. ಅಲ್ಲಿ ನಮ್ಮ ಮಾರಿಪುರದ ಅಂಗಡಿ ಸುರ್ನ ಐತೇನ್ರಿ ಅಪ್ಪ? ಮಳಿ ಸ್ಟಾರ್ಟ್ ಆತ್ವ.
ಮತ್ತೆ ನೋಡ ಇವತ್ತು ಇನ್ನೊಂದ್ ಎರಡು ತಾಸು ನೀವ್
ಹ್ಞೂನಪ್ಪ. ಹಾಂ, ಇನ್ನೊಂದು ಎರಡು ತಾಸು ನಿಂತಿದ್ದು ಮುಗ್ದೋಗಿತ್ತು. ಇರ್ಲಿ ಬಿಡ್ರಿ, ಮತ್ತೆ ಏನು ಮಾಡ್ಬೇಕ್ರಿ. ಹೋಗ್ಲಿ ಆ ಕಡೆ ಏನ್ರ ತಗೊಂಡು ಹೋಗೋದು ಕೊಡ್ರಿ, ನನ್ನ ಕೈಯಾಗ ಹೋಯ್ತೀನಿ.
ಕಪಡೆ ಬಿಗಾಲಿಂಗ್ ತುಮೆ ಇವ್ರು ಅರ್ಬಿ ತೋರ್ಸ್ಕೊಂಡಿರ್ಗ
ಹಾಂ ಹ್ಞೂ ತೋರ್ಸ್ಕೋಬ್ಯಾಡ್ರಿ. ಇವಾಗ ನಾನು ನಮ್ಮ ನಜ್ಮ ತೊಗೊಂಬಂದಿರಿ. ಬಾ ಮಹರ್ಷಿ, ಊಟ ಮಾಡಿ ಜಲ್ದಿ.
क्या वहाँ क्या क्या डाले और व्हाट्सएप में?
ಎಲ್ಲ ರೀ ಚಾಚಾ
ನನ್ನ ನಂಬರ್ ನಂಗೆ ಬಿಡೋದು.
ನೀವು ಬಂದಿರಿ ನೋಡ್ರಿ ಈಗ.
ಹೌದಾ?
ಹಾಂ ರೀ, ಹೋಗೋಣವ. ಚಪ್ಪಲಿ ಹಾಕೊಂಡಿನ ತಡಿಮ್ಮ, ಕಾಲು ಜುಮ್ ಜುಮ್ ಅನ್ನಕತ್ತಮ್ಮ ನನಗೆ. ಇಲ್ಲೆಲ್ಲ ತೊಗೊಂಬಂದು ತೊಗೊಂಬಂದು ಸಾಮಾನು ನಮ್ಮ ನಜ್ಮಾಗೆ ಇಲ್ಲಿಡುವ ಅಂತ ಹೇಳಿದೆ. ತೊಗೊಂಡಿನ ಅವ್ರನ್ನ ಚಾಚಾರ ತೊಗೊಂಡೆ. ಇಲ್ಲೆಲ್ಲ ಅಷ್ಟೇ ಎತ್ತಿ ಇಟ್ಟಿರಿ. ನಾಳೆ ಬೆಳಗ್ಗೆ ನಾವು ಮಾಡ್ಕೊತೀರಿ ಆರಾಮ. ಈಗ ಆಗಂಗಿಲ್ಲ ರೀ ಇವನ್ನೆಲ್ಲ ಎತ್ತಿಡೋದು ಕಟ್ಟಿಡೋದು. ಸ್ವಲ್ಪ ಹಸಿ ಹಸಿ ಆಗಿದ್ವೆಲ್ಲ ಒಣಗಿಸ್ಬೇಕ್ರಿ ಅವನ್ನ, ಒಣಗಿಸಿ ಎತ್ತಿ ಇಡ್ಬೇಕ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ಬಂದ್ರಿ. ಅಂಗಡಿ ಕಿತ್ತಿಲ್ಲ ರೀ ಇನ್ನು. ಈಗ ಎಲ್ಲಾರು ಬಂದ್ರಿ, ಬಂದ್ ಮಾಡ್ಕೊಂಡ ಈಗ ಊಟ ಕೊಡನ್ರಿಪ್ಪ. ಸ್ವಲ್ಪ ಚೊಂಗೆ ತುಂಬನ್ರಿ, ಚೊಂಗೆ ತುಂಬಿ ಊಟ ಕೊಡ್ತೀನಿ ರೀ ಎಲ್ಲರಿಗೂ. ಈ ಥರ ಚೊಂಗೆ ತುಂಬಿಡ್ತೀವಿ ನಾವು. ಚೊಂಗೆ ತುಂಬಿಟ್ಟು ಓದಕ್ಕೆ ಮಾಡ್ಸೋದ್ರಿ. ಇದು ಇದ್ರ ಮ್ಯಾಗ ತುಪ್ಪ ಹಾಕಿ ಓದಕ್ಕೆ ಮಾಡಿಸಿ ಆಮೇಲೆ ಕಡೆ ತಿನ್ನೋಕ್ಕೂ ಟೇಸ್ಟ್ ಆಗ್ತಾವ್ರಿ. ಹ್ಞೂ ಹೆಸ್ರಿನ ಹೆಂಗಾಗೈತಮ್ಮ? ಚಲೋ ಆಗೈತೆ? ಏನು ಸುಲ ಮಸ್ತ್ ಆಗೈತೆ ಅಂತೆ?
खाना खा बा, खा बाबा.
ಚಲೋ ಆಗೈತೆ? ಹಾಂ, ಚಲೋ ಐತೆ.
रोज जाते क्या?
ಹಾಂ, ಹೇಳ್ಬಿಡ್ತೀಯಲ್ಲ, ಗೊತ್ತು ನನಗೆ.
हाँ हाँ नहीं दुकान पास
ಹಾಂ, ಓಕೆ, ಚಲೋ ಐತೆ. ಹ್ಞೂ
हाँ नहीं
ನೋಡ್ರಿ, ಇವಾಗ ಬಿ ಪಾತಿಮಾರು ವಾಪಸ್ ಬಂದ್ರು ನೋಡ್ರಿ. ದೇವ್ರ ಹೊಳಿಗೆ ಹೋಗಿ ಬಂದ್ರಿ.
ಇಲ್ಲ ಒಂದಂಗಲ್ಲ.
ಬರ್ರಿ ಅಲ್ಲೇ ಅವರು ಅವ್ರು ಮಾತಾಡಕತ್ತಾರ ಅವ್ರು. ಹೋಗನ್ರಿ ನಾವು ಸ್ವಲ್ಪ ಮುಂದ್ಕತ್ತ ಹೋಗಿ ಬರ್ತೀವಿ ನಾವು. ಹ್ಞೂ ಇಲ್ಲಿ ಈಗೆಲ್ಲರೂ ಊಟ ಮಾಡಿದ್ರಿ.
ನಾನು ಉಂಡು
ಈಗ ನಮ್ದು ಊಟ ಈಗ ನಮ್ಮ ಬಾಬಾ, ನಮ್ಮ ಅಪ್ಪ, ಅಮ್ಮ, ನಾನು, ನಮ್ಮ ಮನೆಯವರು ಎಷ್ಟು ಜನ ಉಳ್ದೀವ್ರಿ ಲಾಸ್ಟಿಗೆ ರೀ.
नहीं दिए मैं का यहाँ चीज ये क्या नहीं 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 नहीं
ಹೋಮ್ಮ, ಹಾಂ ಹೋಯ್ ಬಾ ನಸ್ರಿನ, ಬರ್ರಿ ಉಣ್ ಬರ್ರಿ ನೀವು. ಆಕೆ ಆರಿಪ ಕೊಡ್ತಾ ಬರ್ರಿ, ನೀವು ಕುಂದ್ರ ಬರ್ರಿ,
पलंग खोलेगा पलंग खोलेगा
ये अलिशान छूट रहा है।
ಆರಿಪ ಕೊಟ್ಟು ಬರ್ತಾ ಬರ್ರಿ.
ಪಲಂಗ
ದೊಡ್ಡ ಕೆದೇತ ಹ್ಞೂ ಖಾನ ಫೋನ್ ಬಿದ್ದೆ
ಖಾನ ಹೋಗ್ಬೇಕಾ?
ಅದು ಹ್ಞೂ ಪಾಪ ಎಷ್ಟೋ ಎಷ್ಟೊತ್ತನ ಕೆಲಸ ಮಾಡ್ತೀರ ಹುಡುಗ, ಅದಕ್ಕೆ ಹಾಂ ಅನ್ನ ಕೊಟ್ಟು ಬರ್ತೀನಿ ಅಂತಂದ್ರೆ
ನಾನು ಕರ್ಕೊಂಬಂದು ಇಲ್ಲೇ ಊಟ ಮಾಡ್ಸಂತ ಇದ್ದೆ ಅವ. खाना नहीं है.
ಆ ಅಲ್ಲ ಬೇ, ರಿಕ್ಷಾಕ್ ಹೋಗಿಡಿಕ್ ಬೇ.
ಇಲ್ಲ ಇಲ್ಲಿ ಕರೆದ್ರೆ ಕರ್ರಿ. ಇವಾಗ ಎಲ್ಲರೂ ಊಟ ಮಾಡಿ ಹೋದ್ರಿ ಅಂದ್ರೆ ನಮ್ಮ ಜೇರಾತು, ನಮ್ಮ ಸುಮನರಾತ್ರು ಮೊದ್ಲು ಎಲ್ಲರೂ ಹೋಗಿದ್ರು, ನಜ್ಮಾದ ಎಲ್ಲರೂ ಪರಿನವ್ರು. ಆಮೇಲೆ ಕಡೆ ನಮ್ಮ ಅಪ್ಪ ನಾವು ಎಲ್ಲರೂ ಲಾಸ್ಟ್ ಊಟ ಮಾಡಿದ್ರಿ. ಅವ್ರು ಹೋಗ್ಬೇಕು ಅಂತ ನಮ್ಮಟ ಅಂದ್ರೆ ಮಳೆ ಹಚ್ಚಲೆ ಅನ್ನಕತ್ತ ಬಿಡ್ತ್ರಿಪ್ಪ, ಹಾಕ್ಯದ ಕೊಟ್ಟು ಹಾಕತ್ತ ಬಿಡ್ತ್ರಿ ಮಳೆ ರೀ. ಇವಾಗ ಒಂಚೂರು ಅದು ಬರಾಕತೈತ್ರಿ, ಆದ್ರೂ ಪಾಪ ಮಳೆ ಒಳಗನ ಹೋದ್ರಿ ಅವರು. ಟೈಮ್ ಒಂದು ಗಂಟೆ ಆಗಿ ಬಂತವ ಅಂತೇಳಿ ಅಂದ್ ಅಂದ್ರೆ ಹನ್ನೆರಡು ಗಂಟೆ ನಲ್ವತ್ನಾಲ್ಕು ನಿಮಿಷ ಆತ್ರಿ ಈಗ ರೀ. ಈಗ ಹೋದ್ರಿ ಅವರು, ನಾನು ಬಂದಿರಿ ಮೇಲೆ ಇಲ್ಲ ಅವ್ರು ಇಲ್ಲ ಅಂದ್ರೆ ನಾನು ಬಂದು ಮಕ್ಕೊಂಬಿಡಿದ್ದೆ ಗಪ್ಪ ನಂಗೆ, ಯಾಕಂದ್ರೆ ಎಲ್ಲ ಸಿಕ್ಕರೆ ಸಾಕಪ್ಪ ದೇವ್ರಿ ಅನ್ನೋಷ್ಟು ಸುಸ್ತಂತೂ ನನಗಂತೂ ಆಗಿದೆ ಫ್ರೆಂಡ್ಸ. ಮತ್ತು ನಮ್ಮ ಅಕ್ಕ ಮಾತಾಡ್ಕೊತ ಕೂತ್ಕೊಂಡ್ರಲ್ರಿ, ಹಂಗಾಗಿ ಸುಮ್ಮನೆ ನಾನು ಮಾತಾಡ್ಕೊತ ಕೂತ್ಕೊಂಡೆ ರೀ. ಭಾಳ ಖುಷಿ ಅನ್ನಿಸ್ತ್ರಿ, ಮತ್ತೂ ದುಃಖ ರೀ ಲಾಸ್ಟ್ ದಿನ ರೀ. ಖುಷಿ ಏನಪ್ಪ ಅಂತಂದ್ರೆ ಎಲ್ಲ ಅಂಗಡಿ ಹಾಕ್ತೀವಿ ರೀ, ಎಲ್ಲರೂ ಕೂಡಿ ಮಾಡ್ತೀವಿ, ಎಲ್ಲರೂ ಕೂಡಿ ಮಸ್ಕೇರಿ ಮಾಡ್ತೀವಿ, ಅದು ಒಂಥರ ಚಂದ ಅನ್ನಿಸ್ತೈತಿ ರೀ ಫ್ರೆಂಡ್ಸ್. ಅದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತ್ರಿ ಅದು. ಆಮೇಲೆ ಕಡೆ ಲಾಸ್ಟ್ ದಿನ ಏನಪ್ಪ ಅಂತಂದ್ರೆ ಅಯ್ಯೋ ಅಯ್ಯೋ ಮುಗೀತಲ್ಲಪ್ಪ ಇದು, ಸಕ್ಕರೆ ಅಂಗಡಿ ಒಳಗೆ ಮಸ್ತ್ ವ್ಯಾಪಾರ ಆಕಿತ್ತು, ಚಲೋ ವ್ಯಾಪಾರ ಆಕಿತ್ತು, ಏನು ಚಿಂತಿಲ್ದಂಗೆ ಇರ್ಬೋದಲ್ಲ ಈ ಥರ ವ್ಯಾಪಾರ ಆತಂದ್ರೆ ಅನ್ನೋಷ್ಟು ಖುಷಿ ಇರ್ತೈತ್ರಿ. ಆಮೇಲೆ ಕಡೆ ಇವಾಗ ಲಾಸ್ಟ್ ದಿನ ಆತಲ್ಲ, ಅಂಗಡಿ ತೊಗೊಂಬರೋದು. ನಾಳೆ ಅಂತೂ ನನಗೆ ಅಲ್ಲಿ ಹೊಂಟಂದ್ರೆ ಹೊಳ ಹತ್ತಂಗೆ ಆಕೈತ್ರಿ ಆ ಜಾಗ ನೋಡೋದ್ರೊಳಗಂದ್ರೆ. ಅಯ್ಯಪ್ಪ ನಾವು ಇಲ್ಲಿ ಅಂಗಡಿ ಹಚ್ತಿದ್ವಲ್ಲ, ಸ್ವಲ್ಪ ದಿನ ಹೋಗೋದೇ ಇಲ್ರಿ ಅದು ಹಳ ರೀ ನಮಗೆ ಅಲ್ಲಿ ಅಂಗಡಿ ಹಚ್ಚಲ್ಲಿ ಅಂತೂ ಭಾಳ ದಿನಕ್ಕೆ ನೆನಪು ಹಾರ್ದಂಗೆ ಆಕೈತ್ರಿ ನನಗೆ ಆ ಜಾಗ ನೋಡೋದ್ರೊಳಗಂದ್ರೆ. ನಾವು ಅಯ್ಯೋ ಇಲ್ಲಿ ಕುಂದ್ರಿದ್ವಿ, ಇಲ್ಲಿ ಚಾ ಕುಡಿದ್ವಿ, ಇಲ್ಲಿ ಊಟ ಮಾಡ್ತಿದ್ವಿ ನಾವು ಅಂಥೇಳಿ ಅನ್ನಂಗೆ ಅನಿಸ್ತೈತಿ.
ಮತ್ತೇನು ಮಾಡೋದ್ರಿ, ಐದು ದಿನದ ಮೊಹರಂ ಅಂತ ನಮ್ದಂತ ಮುಗೀತು ಫ್ರೆಂಡ್ಸ. ಮತ್ತು ಮುಂದಿನ ವರ್ಷದ ಮಟ ಕಾಯದ್ರಿ ದೇವ್ರ ಅಲ್ಲಿವರೆಗೂ ಮುಂದಿನ ವರ್ಷದ ಮೊಹರಂವರೆಗೂ ಎಲ್ಲ ಆಯಾಸ ಆರೋಗ್ಯ ಕೊಟ್ಟು ಕಾಪಾಡಪ್ಪ ತಂದೆ ಅಂತ ಅಂದು ಬೇಡ್ಕೊಂತ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.